ಮತ್ತೊಂದು ಕಡೆ channapatna ಚುನಾವಣೆಯಲ್ಲಿ ಅಭ್ಯರ್ಥಿ ಯಾರು ಅನ್ನೋದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟೊಂದು ಚರ್ಚೆ ಆಗ್ತಾ ಇರುವಾಗಲೇ ಮತ್ತೊಬ್ಬ ನಾಯಕನ ನಡೆಯ ಬಗ್ಗೆಯೂ ಕೂಡ ಕುತೂಹಲ ಹೆಚ್ಚಾಗ್ತಾ ಇದೆ. ಅಲ್ಲಿಗೆ ನಿಖಿಲ್ ಮೈತ್ರಿಯ ಅಧಿಕೃತ ಅಭ್ಯರ್ಥಿ ಆಗ್ತಾರಾ? ಪಕ್ಷದ ಮುಖಂಡರು ಹೇಳಿದ್ದೇ ಅಂತಿಮ ಆಗುತ್ತಾ? ಈ ಕಡೆ ಸೈನಿಕ CP Yogeshwar ನಡೆಯ ಬಗ್ಗೆಯೂ ಕೂಡ ಭಾರಿ ಕುತೂಹಲ ಇದೆ. ಅಂತಿಮವಾಗಿ ಏನಾಗಬಹುದು? ಈಗಷ್ಟೇ Nikhil kumaraswamy ಮಾತಾಡೋದನ್ನ ತಾವು ಕೇಳಿಸ್ಕೊಳ್ತಾ ಇದ್ರಿ. ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡ್ತೀನಿ, ಎಲ್ಲರೂ ಹೇಳೋದಿದ್ದಾನೆ, ಮುಂದೆ ಅವರು ದೊಡ್ಡ ಹುದ್ದೆಯಲ್ಲೇ ಇರ್ತಾರೆ. ಆದ್ರೆ ಈಗ ಸದ್ಯಕ್ಕೆ Nikhil kumaraswamy ಅವರು ಈ ರೀತಿ ನ್ಯೂಟ್ರಲ್ ಆಗಿ ಮಾತಾಡಿರೋದು, ಮತ್ತೊಂದು ಕಡೆ ಉಳಿದ ಆಕಾಂಕ್ಷಿಗಳ ನಡೆಯೂ ಕೂಡ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಪ್ರತಿನಿಧಿ ಮಹಾದೇವ ಸ್ವಾಮಿ ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ. ಮಹಾದೇವ ಸ್ವಾಮಿ, ಪ್ರಯತ್ನ ಅಂತೂ ಶಕ್ತಿ ಮೀರಿ ಇದೆ. ಒಂದ್ ಕಡೆ ನಿಖಿಲ್ ಕುಮಾರ್ ಅವರನ್ನ ಅಖಾಡಕ್ಕೆ ಇಳಿಸಲೇಬೇಕು ಅಂತ ಹಿಂದಿನ ಬಾಗಿಲಿಂದ ಭಾರಿ ಪ್ರಯತ್ನಗಳಾಗ್ತಾ ಇದೆ. ಆದ್ರೆ ದೋಸ್ತಿ ಬೇರೆ ಇದೆ, ಮತ್ತೊಂದು ಪಾರ್ಟಿಯ ಜೊತೆ ಕೈ ಜೋಡಿಸಿಕೊಂಡಿರೋದ್ರಿಂದ ಅವರ ವಿಶ್ವಾಸವನ್ನು ಇವರು ಗಳಿಸಬೇಕಾಗಿದೆ, ಅದು ಅನಿವಾರ್ಯ ಕೂಡ ಆಗಿದೆ. ಏನಾಗ್ಬೋದು channapatna ದಲ್ಲಿ?
ಶ್ರೀಪಾದ್ ಪಾಟೀಲ್, ಪ್ರಮುಖವಾಗಿ ಏನಂದ್ರೆ ಈಗ HD kumaraswamy ಅವರಿಂದ ಆ ಸ್ಥಾನ ತೆರವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಕ್ಲೈಮ್ ಮಾಡ್ಕೊಳ್ಳೋದೇನಂತಂದ್ರೆ ಅದನ್ನ JDSಗೆ ಬಿಟ್ಕೊಡ್ಬೇಕು ಅಂತನ್ನುವಂತಹ ನಿಟ್ಟಿನಲ್ಲಿ ಕೇಳ್ಕೊಂತಾರೆ. ಜೊತೆಗೆ ಈ ಒಂದು ವಿಚಾರದಲ್ಲಿ ಕುಮಾರಸ್ವಾಮಿ ಅವರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತನ್ನುವಂಥದ್ದೇ ಬಹಳ ಪ್ರಮುಖವಾಗಿದೆ. ಯಾಕಂದ್ರೆ ಈಗಾಗಲೇ channapatna ದಲ್ಲಿ JDSನ ಕಾರ್ಯಕರ್ತರು, ಮುಖಂಡರುಗಳು ಸಾಕಷ್ಟು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು Nikhil kumaraswamy ಅವರೇ ಸ್ಪರ್ಧೆಯನ್ನ ಮಾಡಬೇಕು ಇಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಅಂತನ್ನುವಂತಹ ವಿಚಾರ. ಮತ್ತೊಂದು ಕಡೆ CP ಯೋಗೇಶ್ವರ್ಗೆ ವೈಯಕ್ತಿಕ ವರ್ಚಸ್ಸಿನ ಜೊತೆಗೆ ಕ್ಷೇತ್ರವನ್ನ ಉಳಿಸಿಕೊಳ್ಳಬೇಕು ಅಂತಂದ್ರೆ CP ಯೋಗೇಶ್ವರನ್ನ ಕಣಕ್ಕಿಳಿಸಬೇಕು ಅಂತನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಈ ನಿಟ್ಟಿನಲ್ಲಿ CP Yogeshwar ಕೂಡ ಮೈತ್ರಿ ಅಭ್ಯರ್ಥಿನ ನಾಗ್ತೇನೆ ಅಂತನ್ನುವಂತಹ ಮಾತನ್ನ ಹೇಳಿದ್ರು. ಆದ್ರೆ ಕುಮಾರಸ್ವಾಮಿ ಅವರು ಯಾವ ನಿರ್ಧಾರವನ್ನ ಮಾಡ್ತಾರೆ ಅಂತನ್ನುವಂಥದ್ದು, ಒಂದು ವೇಳೆ CP Yogeshwar ಅವರೇನಾದ್ರೂ ಮೈತ್ರಿ ಟಿಕೆಟ್ ಸಿಗ್ಲಿಲ್ಲ ಅಂತಂದ್ರೆ ಬಹುತೇಕ ಅವರು ಪಕ್ಷೇತರವಾಗಿ ಆದ್ರೂ ಸ್ಪರ್ಧೆಯನ್ನ ಮಾಡುವಂಥದ್ದು ಖಚಿತವಾಗಿದೆ. ಆದ್ರೆ Nikhil kumaraswamy ಅವ್ರಿಗೆ ಏನಾದ್ರು ಟಿಕೆಟ್ ಅನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗುತ್ತೆ ಮೈತ್ರಿಯಲ್ಲಿ. ಆವಾಗ ಏನು CP Yogeshwar ಅವರು ಏನು ಸ್ಪರ್ಧೆಯನ್ನ ಮಾಡುವಂತ ಸಾಧ್ಯತೆಗಳು ಅಧಿಕವಾಗಿರುತ್ತೆ. ಆಗ ಇವರಿಬ್ಬರ ನಡುವಿನ ಗೊಂದಲವನ್ನ ಕಾಂಗ್ರೆಸ್ ಲಾಭವನ್ನಾಗಿ ಪಡೆದುಕೊಂಡು ಹೇಗಾದರೂ ಮಾಡಿ ಇಡೀ ರಾಮನಗರ ಜಿಲ್ಲೆಯ ಕಬ್ಜಾಗೆ, ಯಾಕಂದ್ರೆ ಈಗಾಗಲೇ 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಶಾಸಕರು ಇರುವಂತದ್ದು, ಉಳಿದಿರುವಂತದ್ದು ಕೇವಲ channapatna ಮಾತ್ರ. ಅದಕ್ಕೋಸ್ಕರವಾಗಿಯೇ D K Shivakumar ಅವರು ನಿರಂತರವಾಗಿ channapatna ಪ್ರವಾಸವನ್ನ ಮಾಡ್ತಾ ಇರುವಂತದ್ದು, ಜೊತೆಗೆ ಸಾಕಷ್ಟು ಅನುದಾನವನ್ನು ನೀಡ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಕುತೂಹಲ ಅಂತೂ ಇದೆ. ಆದ್ರೆ ಯಾರನ್ನ ಅಭ್ಯರ್ಥಿಯನ್ನಾಗಿ ಕುಮಾರಸ್ವಾಮಿ ಅವರು ಆಯ್ಕೆ ಮಾಡ್ತಾರೆ ಅಂತನ್ನುವಂಥದ್ದು ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿರುವಂತಹ ವಿಚಾರ. Shripad Patil.
Okay, thank you Mahadeva Swamy ಮಾಹಿತಿಗಾಗಿ.
ನಿಖಿಲ್ ಅವರೇ ಸ್ಪರ್ಧೆ ಮಾಡಬೇಕು ಅಂತೇಳಿ. ಹಾಗಾಗಿ ಸರ್.
ನಾನು ಈಗಾಗಲೇ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇನೆ. 6 ಜಿಲ್ಲೆಗಳಿಗೆ ಪ್ರವಾಸವನ್ನು ಮುಕ್ತಾಯ ಮಾಡಿದ್ದೇನೆ. ಬಹಳ ಯಶಸ್ವಿಯಾಗಿದೆ ಪ್ರವಾಸ. ಮತ್ತೆ ಪ್ರತಿನಿತ್ಯ ನಮಗೆ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಕಾರ್ಯಕರ್ತರ ನೋವುಗಳಿಗೆ ಸ್ಪಂದಿಸ್ತಕ್ಕಂಥ ಜವಾಬ್ದಾರಿ ಇದೆ. ಹಾಗಾಗಿ ಆ ಕೆಲಸದಲ್ಲಿ ನಾನು ಒಂದು ಸ್ವಲ್ಪ ಬ್ಯುಸಿ ಇದ್ದೇನೆ. ಬಹುಶಃ ಏನು ಶೀಘ್ರದಲ್ಲೇ ಡೇಟು, ಚುನಾವಣೆಯ ದಿನಾಂಕ ಘೋಷಣೆ ಆಗ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನಮಗಿರ್ತಕ್ಕಂಥ ಮಾಹಿತಿ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರ ಸಮ್ಮುಖದಲ್ಲಿ ಒಂದು ಬಹಿರಂಗ ಸಭೆಯನ್ನ.
ಮತ್ತೊಂದು ಕಡೆ channapatna ಚುನಾವಣೆಯಲ್ಲಿ ಅಭ್ಯರ್ಥಿ ಯಾರು ಅನ್ನೋದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟೊಂದು ಚರ್ಚೆ ಆಗ್ತಾ ಇರುವಾಗಲೇ ಮತ್ತೊಬ್ಬ ನಾಯಕನ ನಡೆಯ ಬಗ್ಗೆಯೂ ಕೂಡ ಕುತೂಹಲ ಹೆಚ್ಚಾಗ್ತಾ ಇದೆ. ಅಲ್ಲಿಗೆ ನಿಖಿಲ್ ಮೈತ್ರಿಯ ಅಧಿಕೃತ ಅಭ್ಯರ್ಥಿ ಆಗ್ತಾರಾ? ಪಕ್ಷದ ಮುಖಂಡರು ಹೇಳಿದ್ದೇ ಅಂತಿಮ ಆಗುತ್ತಾ? ಈ ಕಡೆ ಸೈನಿಕ CP Yogeshwar ನಡೆಯ ಬಗ್ಗೆಯೂ ಕೂಡ ಭಾರಿ ಕುತೂಹಲ ಇದೆ. ಅಂತಿಮವಾಗಿ ಏನಾಗಬಹುದು? ಈಗಷ್ಟೇ Nikhil kumaraswamy ಮಾತಾಡೋದನ್ನ ತಾವು ಕೇಳಿಸ್ಕೊಳ್ತಾ ಇದ್ರಿ. ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡ್ತೀನಿ, ಎಲ್ಲರೂ ಹೇಳೋದಿದ್ದಾನೆ, ಮುಂದೆ ಅವರು ದೊಡ್ಡ ಹುದ್ದೆಯಲ್ಲೇ ಇರ್ತಾರೆ. ಆದ್ರೆ ಈಗ ಸದ್ಯಕ್ಕೆ Nikhil kumaraswamy ಅವರು ಈ ರೀತಿ ನ್ಯೂಟ್ರಲ್ ಆಗಿ ಮಾತಾಡಿರೋದು, ಮತ್ತೊಂದು ಕಡೆ ಉಳಿದ ಆಕಾಂಕ್ಷಿಗಳ ನಡೆಯೂ ಕೂಡ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಪ್ರತಿನಿಧಿ ಮಹಾದೇವ ಸ್ವಾಮಿ ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ. ಮಹಾದೇವ ಸ್ವಾಮಿ, ಪ್ರಯತ್ನ ಅಂತೂ ಶಕ್ತಿ ಮೀರಿ ಇದೆ. ಒಂದ್ ಕಡೆ ನಿಖಿಲ್ ಕುಮಾರ್ ಅವರನ್ನ ಅಖಾಡಕ್ಕೆ ಇಳಿಸಲೇಬೇಕು ಅಂತ ಹಿಂದಿನ ಬಾಗಿಲಿಂದ ಭಾರಿ ಪ್ರಯತ್ನಗಳಾಗ್ತಾ ಇದೆ. ಆದ್ರೆ ದೋಸ್ತಿ ಬೇರೆ ಇದೆ, ಮತ್ತೊಂದು ಪಾರ್ಟಿಯ ಜೊತೆ ಕೈ ಜೋಡಿಸಿಕೊಂಡಿರೋದ್ರಿಂದ ಅವರ ವಿಶ್ವಾಸವನ್ನು ಇವರು ಗಳಿಸಬೇಕಾಗಿದೆ, ಅದು ಅನಿವಾರ್ಯ ಕೂಡ ಆಗಿದೆ. ಏನಾಗ್ಬೋದು ಚನ್ನಪಟ್ಟಣದಲ್ಲಿ?
ಶ್ರೀಪಾದ್ ಪಾಟೀಲ್, ಪ್ರಮುಖವಾಗಿ ಏನಂದ್ರೆ ಈಗ HD kumaraswamy ಅವರಿಂದ ಆ ಸ್ಥಾನ ತೆರವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಕ್ಲೈಮ್ ಮಾಡ್ಕೊಳ್ಳೋದೇನು ಅಂತಂದ್ರೆ ಅದನ್ನ JDSಗೆ ಬಿಟ್ಕೊಡ್ಬೇಕು ಅಂತನ್ನುವಂತಹ ನಿಟ್ಟಿನಲ್ಲಿ ಕೇಳ್ಕೊಂತಾರೆ. ಜೊತೆಗೆ ಈ ಒಂದು ವಿಚಾರದಲ್ಲಿ ಕುಮಾರಸ್ವಾಮಿ ಅವರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತನ್ನುವಂಥದ್ದೇ ಬಹಳ ಪ್ರಮುಖವಾಗಿದೆ. ಯಾಕಂದ್ರೆ ಈಗಾಗಲೇ ಚನ್ನಪಟ್ಟಣದಲ್ಲಿ JDSನ ಕಾರ್ಯಕರ್ತರು, ಮುಖಂಡರುಗಳು ಸಾಕಷ್ಟು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು Nikhil kumaraswamy ಅವರೇ ಸ್ಪರ್ಧೆಯನ್ನ ಮಾಡಬೇಕು ಇಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಅಂತನ್ನುವಂತಹ ವಿಚಾರ. ಮತ್ತೊಂದು ಕಡೆ CP ಯೋಗೇಶ್ವರ್ಗೆ ವೈಯಕ್ತಿಕ ವರ್ಚಸ್ಸಿನ ಜೊತೆಗೆ ಕ್ಷೇತ್ರವನ್ನ ಉಳಿಸಿಕೊಳ್ಬೇಕು ಅಂತಂದ್ರೆ CP ಯೋಗೇಶ್ವರನ್ನ ಕಣಕ್ಕಿಳಿಸಬೇಕು ಅಂತನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಈ ನಿಟ್ಟಿನಲ್ಲಿ CP Yogeshwar ಕೂಡ ಮೈತ್ರಿ ಅಭ್ಯರ್ಥಿನ ನಾನು ಆಗ್ತೇನೆ ಅಂತನ್ನುವಂತಹ ಮಾತನ್ನ ಹೇಳಿದ್ರು. ಆದ್ರೆ ಕುಮಾರಸ್ವಾಮಿ ಅವರು ಯಾವ ನಿರ್ಧಾರವನ್ನ ಮಾಡ್ತಾರೆ ಅಂತನ್ನುವಂಥದ್ದು, ಒಂದು ವೇಳೆ CP Yogeshwar ಅವರೇನಾದ್ರೂ ಮೈತ್ರಿ ಟಿಕೆಟ್ ಸಿಗ್ಲಿಲ್ಲ ಅಂತಂದ್ರೆ ಬಹುತೇಕ ಅವರು ಪಕ್ಷೇತರವಾಗಿ ಆದ್ರೂ ಸ್ಪರ್ಧೆಯನ್ನ ಮಾಡುವಂಥದ್ದು ಖಚಿತವಾಗಿದೆ. ಆದ್ರೆ Nikhil kumaraswamy ಅವ್ರಿಗೆ ಏನಾದ್ರು ಟಿಕೆಟ್ ಅನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗುತ್ತೆ ಮೈತ್ರಿಯಲ್ಲಿ. ಆವಾಗ ಏನು CP Yogeshwar ಅವರು ಏನು ಸ್ಪರ್ಧೆಯನ್ನ ಮಾಡುವಂತಹ ಸಾಧ್ಯತೆಗಳು ಅಧಿಕವಾಗಿರುತ್ತೆ. ಆಗ ಇವರಿಬ್ಬರ ನಡುವಿನ ಗೊಂದಲವನ್ನ ಕಾಂಗ್ರೆಸ್ ಲಾಭವನ್ನಾಗಿ ಪಡೆದುಕೊಂಡು ಹೇಗಾದರೂ ಮಾಡಿ ಇಡೀ ರಾಮನಗರ ಜಿಲ್ಲೆಯ ಕಬ್ಜಾಗೆ, ಯಾಕಂದ್ರೆ ಈಗಾಗಲೇ 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಶಾಸಕರು ಇರುವಂತದ್ದು, ಉಳಿದಿರುವಂತದ್ದು ಕೇವಲ channapatna ಮಾತ್ರ. ಅದಕ್ಕೋಸ್ಕರವಾಗಿಯೇ D K Shivakumar ಅವರು ನಿರಂತರವಾಗಿ channapatna ಪ್ರವಾಸವನ್ನ ಮಾಡ್ತಾ ಇರುವಂತದ್ದು, ಜೊತೆಗೆ ಸಾಕಷ್ಟು ಅನುದಾನವನ್ನು ನೀಡ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಕುತೂಹಲ ಅಂತೂ ಇದೆ. ಆದ್ರೆ ಯಾರನ್ನ ಅಭ್ಯರ್ಥಿಯನ್ನಾಗಿ ಕುಮಾರಸ್ವಾಮಿ ಅವರು ಆಯ್ಕೆ ಮಾಡ್ತಾರೆ ಅಂತನ್ನುವಂಥದ್ದು ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿರುವಂತಹ ವಿಚಾರ. Shripad Patil.
Okay, thank you Mahadevaswamy ಮಾಹಿತಿಗಾಗಿ.
ನಿಖಿಲ್ ಅವರೇ ಸ್ಪರ್ಧೆ ಮಾಡಬೇಕು ಅಂತೇಳಿ. ಹಾಗಾಗಿ ಸರ್.
ನಾನು ಈಗಾಗಲೇ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇನೆ. 6 ಜಿಲ್ಲೆಗಳಿಗೆ ಪ್ರವಾಸವನ್ನು ಮುಕ್ತಾಯ ಮಾಡಿದ್ದೇನೆ. ಬಹಳ ಯಶಸ್ವಿಯಾಗಿ ಆಗಿದೆ ಪ್ರವಾಸ. ಮತ್ತೆ ಪ್ರತಿನಿತ್ಯ ನಮಗೆ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಕಾರ್ಯಕರ್ತರ ನೋವುಗಳಿಗೆ ಸ್ಪಂದಿಸ್ತಕ್ಕಂಥ ಜವಾಬ್ದಾರಿ ಇದೆ. ಹಾಗಾಗಿ ಆ ಕೆಲಸದಲ್ಲಿ ನಾನು ಒಂದು ಸ್ವಲ್ಪ ಬ್ಯುಸಿ ಇದ್ದೇನೆ. ಬಹುಶಃ ಏನು ಶೀಘ್ರದಲ್ಲೇ ಡೇಟು, ಚುನಾವಣೆಯ ದಿನಾಂಕ ಘೋಷಣೆ ಆಗ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನಮಗಿರ್ತಕ್ಕಂಥ ಮಾಹಿತಿ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರ ಸಮ್ಮುಖದಲ್ಲಿ ಒಂದು ಬಹಿರಂಗ ಸಭೆಯನ್ನ.
ಮತ್ತೊಂದು ಕಡೆ channapatna ಚುನಾವಣೆಯಲ್ಲಿ ಅಭ್ಯರ್ಥಿ ಯಾರು ಅನ್ನೋದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟೊಂದು ಚರ್ಚೆ ಆಗ್ತಾ ಇರುವಾಗಲೇ ಮತ್ತೊಬ್ಬ ನಾಯಕನ ನಡೆಯ ಬಗ್ಗೆಯೂ ಕೂಡ ಕುತೂಹಲ ಹೆಚ್ಚಾಗ್ತಾ ಇದೆ. ಅಲ್ಲಿಗೆ ನಿಖಿಲ್ ಮೈತ್ರಿಯ ಅಧಿಕೃತ ಅಭ್ಯರ್ಥಿ ಆಗ್ತಾರಾ? ಪಕ್ಷದ ಮುಖಂಡರು ಹೇಳಿದ್ದೇ ಅಂತಿಮ ಆಗುತ್ತಾ? ಈ ಕಡೆ ಸೈನಿಕ CP Yogeshwar ನಡೆಯ ಬಗ್ಗೆಯೂ ಕೂಡ ಭಾರಿ ಕುತೂಹಲ ಇದೆ. ಅಂತಿಮವಾಗಿ ಏನಾಗಬಹುದು? ಈಗಷ್ಟೇ Nikhil kumaraswamy ಮಾತಾಡೋದನ್ನ ತಾವು ಕೇಳಿಸ್ಕೊಳ್ತಾ ಇದ್ರಿ. ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡ್ತೀನಿ, ಎಲ್ಲರೂ ಹೇಳೋದಿದ್ದಾನೆ, ಮುಂದೆ ಅವರು ದೊಡ್ಡ ಹುದ್ದೆಯಲ್ಲೇ ಇರ್ತಾರೆ. ಆದ್ರೆ ಈಗ ಸದ್ಯಕ್ಕೆ Nikhil kumaraswamy ಅವರು ಈ ರೀತಿ ನ್ಯೂಟ್ರಲ್ ಆಗಿ ಮಾತಾಡಿರೋದು, ಮತ್ತೊಂದು ಕಡೆ ಉಳಿದ ಆಕಾಂಕ್ಷಿಗಳ ನಡೆಯೂ ಕೂಡ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಪ್ರತಿನಿಧಿ ಮಹಾದೇವ ಸ್ವಾಮಿ ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ. ಮಹಾದೇವ ಸ್ವಾಮಿ, ಪ್ರಯತ್ನ ಅಂತೂ ಶಕ್ತಿ ಮೀರಿ ಇದೆ. ಒಂದ್ ಕಡೆ ನಿಖಿಲ್ ಕುಮಾರ್ ಅವರನ್ನ ಅಖಾಡಕ್ಕೆ ಇಳಿಸಲೇಬೇಕು ಅಂತ ಹಿಂದಿನ ಬಾಗಿಲಿಂದ ಭಾರಿ ಪ್ರಯತ್ನಗಳಾಗ್ತಾ ಇದೆ. ಆದ್ರೆ ದೋಸ್ತಿ